ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅತ್ತೆ, ನಾನು ಸಿದ್ದುನ ಹುಡ್ಕೊಂಡು ಹೋಗಿದ್ದೆ ಅಂತಾಳೆ ಅಮೂಲ್ಯ. ಏನು ಸಿದ್ದುನ ನೋಡೋಕೆ ಹೋಗಿದ್ಯಾ ಅಂತಾರೆ ಗಿರಿಜಾ. ಆ ನನ್ನ ಮಗ ಇವಳಿಗೆ ಮೋಸ ಮಾಡಿ ಹೋದ್ಮೇಲೂ ಮನೇಲಿರ್ತಾನೆ, ಕದ್ದಿರೋ ಚಿನ್ನನೆಲ್ಲ ವಾಪಸ್ ಕೊಡ್ತಾನೆ ಅನ್ನೋ ನಂಬಿಕೆಯಲ್ಲಿ ಅವನ್ನ ಹುಡ್ಕೊಂಡು ಹೋಗಿದ್ಲಂತೆ. ಇವಳಿಗೆ ಇಷ್ಟೇ ಇಷ್ಟು ಬುದ್ಧಿ ಅನ್ನೋದಿಲ್ಲ, ಏನು ಮಾಡೋದು ಅಂತಾನೆ ವಲ್ಲಭ. ಯಾಕೆ ಹೀಗೆ ಮಾಡಿದೆ? ಆ ಮೋಸಗಾರನ ಹುಡ್ಕೊಂಡು ಹೋಗಿ ಅವನು ಕದ್ದಿರೋ ಒಡವೆ ಸಿಕ್ಕಿದ್ರು ನಿನ್ನ ಜೀವನ ಸರಿ ಹೋಗುತ್ತೇನೆ. ನೀನು ಮಾಡಿರೋ ಕೆಲಸದಿಂದ ವಲ್ಲಭಗೆ ಬಂದಿರೋ ಅಪವಾದ ಹೋಗುತ್ತೆ ಹೊರತು ನಿನ್ನ ಜೀವನ ಏನೂ ಸರಿ ಹೋಗಲ್ಲ. ಇನ್ನು ಈ ವಿಷಯ ಹೊರಗಡೆ ಜಗತ್ತಿಗೆ ಗೊತ್ತಾದರೆ ನಾಲ್ಕು ಜನ ನಾಲ್ಕು ಥರ ಮಾತಾಡಿ ನಿನ್ನ ನೆಮ್ಮದಿನ ಹಾಳು ಮಾಡ್ತಾರೆ. ಬೇಕಾ ಇದೆಲ್ಲ ನಿನಗೆ ಅಂತಾರೆ ಗಿರಿಜಾ. ಹಾಗಲ್ಲ ಅತ್ತೆ ಅಂತಾಳೆ ಅಮೂಲ್ಯ. ಅಮ್ಮು, ಇದೇ ಕೊನೆ, ಇನ್ನೊಂದು ಸಲ ಆ ಸಿದ್ದುನ ಹುಡ್ಕೊಂಡು ಹೋಗಬಾರ್ದು, ಅವನ ಬಗ್ಗೆ ಯೋಚನೆನೂ ಮಾಡಬಾರ್ದು. ಇನ್ನೊಂದು ಸಲ ಹೇಳ್ದೆ ಕೇಳದೆ ಎಲ್ಲಿಗಾದರೂ ಹೋದರೆ ನಿನ್ನನ್ನು ಕಾಲೇಜಿಗೂ ಕಳಿಸಲ್ಲ, ಎಲ್ಲಿಗೂ ಕಳಿಸಲ್ಲ, ಹುಷಾರಂತ ಗಿರಿಜಾ ಹೋಗ್ತಾರೆ. ಅಮ್ಮು, ಸಿದ್ದು ಮಾಡಿರೋ ಮೋಸನ ಸಾಧ್ಯ ಆದರೆ ಮರಿ, ಅವನಿಗೆ ಬುದ್ಧಿ ಕಲಿಸ್ತೀನಿ ಅಂತ ನೀನು ಅವನ ಹುಡ್ಕೊಂಡು ಹೋದರೆ ನಿನ್ನ ನೆಮ್ಮದಿನೇ ಹಾಳಾಗೋದು ಅಂತ ಮೀನಾ ಹೋಗ್ತಾಳೆ. ಕಾಲೇಜಿಗೆ ಹೋಗದೆ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ನಿನ್ನಿಂದ ಈ ಪರಿಸ್ಥಿತಿಲಿ ಊರೆಲ್ಲ ಅಲೆಯೋ ಹಾಗಾಯಿತು. ಇವಾಗ ಏನೇನು ಮಾಡಬೇಕೋ ಮಾಡ್ಕೊ ಅಂತ ವಲ್ಲಭ ಹೋಗ್ತಾನೆ. ಈಚೆ ಅಮೂಲ್ಯ ರೂಮಲ್ಲಿ ಅಳ್ತಾ ಕೂತಿರ್ತಾಳೆ. ಆಗ ಡೋರ್ನ ಮಾಧವ ಬಡಿತಾನೆ. ಯಾರು ಅಂತ ಅಮೂಲ್ಯ ಡೋರ್ ಓಪನ್ ಮಾಡಿದರೆ ಮಾಧವ ನಿಂತಿರ್ತಾನೆ. ಆಗ ಮಾಧವ ಫೋನ್ ತಗೊಂಡು ಇದು ಕೊಡಬೇಕಾಗಿತ್ತು ಅಂತಾನೆ. ಇದು ಯಾಕೆ ಅಂತಾಳೆ ಅಮೂಲ್ಯ. ಇದು ನನ್ನ ಹಳೆ ಫೋನು, ಇದರಲ್ಲಿ ನನ್ನ ಹಳೆ ಸಿಮ್ ಕಾರ್ಡ್ ಇದೆ. ಹೊರಗಡೆ ಹೋದಾಗ ಫೋನ್ ಇಲ್ಲ ಅಂದರೆ ತುಂಬ ತೊಂದರೆ ಆಗುತ್ತಲ್ವಾ? ಇವತ್ತು ನೀನೇ ನೋಡಿದ್ಯಲ್ಲ ಅಮೂಲ್ಯ, ನೀನು ಸ್ವಲ್ಪ ಹೊತ್ತು ಕಾಣದೆ ಹೋಗಿದ್ದಕ್ಕೆ ಮನೇಲಿ ಎಲ್ಲರೂ ಎಷ್ಟು ಹೆದರಿದ್ವಿ ಅಂತ. ಒಂದು ವೇಳೆ ನಿನ್ನ ಹತ್ರ ಫೋನ್ ಇದ್ದಿದ್ದರೆ ನೀನು ಎಲ್ಲಿದೆಯಾ ಅಂತ ಕೇಳಿ ತಿಳ್ಕೊಬೋದಾಗಿತ್ತು. ಅದಕ್ಕೆ ಇದನ್ನು ಇಟ್ಕೋ, ಚಾರ್ಜ್ ಖಾಲಿಯಾಗಿದೆ, ಒಂಚೂರು ಚಾರ್ಜಿಗೆ ಹಾಕಿ ಉಪಯೋಗಿಸ್ಕೊ, ಆಗ ನಿನಗೂ ಸೇಫ್ಟಿ, ಮನೆಯವರೆಲ್ಲರೂ ನೆಮ್ಮದಿಯಾಗಿರ್ಬೋದು, ತಗೋ ಅಂತಾನೆ ಮಾಧವ. Thanks ಅಂತ ಅಮೂಲ್ಯ ತಗೋತಾಳೆ. ಗಿರಿಜಾ ಮೀನಾ ಅದನ್ನು ನೋಡ್ತಿರ್ತಾರೆ. ಸರಿ ಅಂತ ಮಾಧವ ಹೋಗ್ತಾನೆ. ನೋಡಿದ್ಯಾ ಮೀನಾ, ನಮ್ಮ ಮಾಧವಂದು ಎಂಥ ಒಳ್ಳೆ ಮನಸ್ಸು ಅಂತ. ಆದರೆ ದೇವ್ರು ಯಾಕೆ ಈ ಥರ ಮಾಡ್ತಿದ್ದಾನೋ ಗೊತ್ತಿಲ್ಲ. ಇಂಥ ಹುಡುಗಂಗೆ ಯಾಕೆ ಒಂದು ಒಳ್ಳೆ ಹುಡುಗಿ ಸಿಗ್ತಿಲ್ಲ ಅಂತ ಗಿರಿಜಾ ಅಳ್ತಾರೆ. ಯೋಚನೆ ಮಾಡಬೇಡಿ ಅತ್ತೆ, ಇವತ್ತು ನಾನು ಹೇಳಿದ್ನಲ್ಲ ಸಂಬಂಧ ಗ್ಯಾರಂಟಿ ಆಗೇ ಆಗುತ್ತೆ, ನೋಡ್ತಾ ಇರಿ ಅಂತಾಳೆ ಮೀನಾ. ನೀನು ಹೇಳಿದ ಹಾಗೆ ಆಗಿಬಿಟ್ರೆ ಸಾಕು ಮೀನಾ, ನಮ್ಮ ಮಾಧವಂಗೆ ಒಂದು ಮದುವೆ ಆದರೆ ಆಗ ಈ ಮನೆ ನಮ್ಮ ಯಜಮಾನ್ರ ಆಸೆಯಂತೆ ಕೂಡು ಕುಟುಂಬ ಆಗುತ್ತೆ ಅಂತಾರೆ ಗಿರಿಜಾ. ಆಗ ಇಡೀ ಮನೆಯವರು ಸೇರಿ ಒಂದು ಹಾಡು ಹೇಳ್ಬೋದು, ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ ಅಂತ ಮೀನಾ ಹಾಡನ್ನು ಹೇಳ್ತಾಳೆ. ಮೀನಾ ಗಿರಿಜಾ ಅಮೂಲ್ಯ ಹತ್ರ ಬಂದು ಆಗ ಬೈದು ಬೈದೆ ಅಂತ ಮುಖನ ಹುಮ್ ಅಂತ ಇಟ್ಕೊಂಡಿದ್ಯಾ ಅಲ್ವೇ ಅಮ್ಮು, ಇಷ್ಟೊತ್ತಾದರೂ ನೀನು ಮನೆಗೆ ಬಂದಿಲ್ಲ ಅಂತ ನಾವೆಲ್ಲ ಎಷ್ಟು ಗಾಬರಿಯಾಗಿದ್ವಿ ಗೊತ್ತಾ ಅಂತಾರೆ. ಪರವಾಗಿಲ್ಲ ಅತ್ತೆ, ತಪ್ಪೆಲ್ಲ ನಂದೇನೆ, ಸಾರಿ, ಇನ್ನೊಂದು ಸಲ ಹೀಗೆಲ್ಲ ಮಾಡಬೇಕಾದ್ರೆ ಹೇಳಿಬಿಟ್ಟೆ ಮಾಡ್ತೀನಿ ಅಂತಾಳೆ ಅಮೂಲ್ಯ. ಮೀನಾ ಗಿರಿಜಾ ಶಾಕ್ನಿಂದ ಹಾಂ ಅಂತಾರೆ. ಏಯ್ ತರಲೆ, ಮತ್ತೆ ಈ ಥರ ಮಾಡ್ಕೊಂಡು ಮಾಡಬೇಕು ಅಂದ್ಕೊಂಡಿದ್ಯಾ, ಹಾಕ್ತೀನಿ ನೋಡು ಅಂತಾರೆ ಗಿರಿಜಾ. ಅತ್ತೆ ಅಂತ ನಗ್ತಾಳೆ ಅಮೂಲ್ಯ. ಗಿರಿಜಾ ಮೀನನ್ನು ನಗ್ತಾರೆ. ಈಚೆ ಜ್ಯೋತಿ ಮನೆಗೆ ಬರುವಾಗ ರಾತ್ರಿ ಆಗಿರುತ್ತೆ. ಅಬ್ಬಾ, ಹಾಲ್ನಲ್ಲಿ ಯಾರೂ ಇಲ್ಲ, ರೂಮಿಗೆ ಸೇರ್ಕೊಂಡು ಬಿಡಬೇಕು ಅಂತ ಬರಬೇಕಾದ್ರೆ ಚಂದ್ರಕಾಂತ್ ಬಂದು ಲೈಟ್ ಆನ್ ಮಾಡಿ, ಯಾಕೆ ಲೇಟು ಜ್ಯೋತಿ ಅಂತಾರೆ. ಅಪ್ಪ ಅದು ಸ್ಪೆಷಲ್ ಕ್ಲಾಸ್ ಇತ್ತಪ್ಪ ನನಗೆ ಅಂತಾಳೆ ಜ್ಯೋತಿ. ಸ್ಪೆಷಲ್ ಕ್ಲಾಸಾ? ನನ್ನೇನು ದಡ್ಡ ಅಂತ ಅಂದ್ಕೊಂಡಿದ್ಯಾ? ಯಾವ ಊರಲ್ಲಿ ರಾತ್ರಿ ಹತ್ತು ಗಂಟೆವರೆಗೆ ಸ್ಪೆಷಲ್ ಕ್ಲಾಸ್ ಇರುತ್ತೆ ಅಂತಾರೆ ಚಂದ್ರಕಾಂತ್. ಅದು ಕ್ಲಾಸ್ ಮುಗಿಸ್ಕೊಂಡು ಡೌಟ್ ಎಲ್ಲ ಕ್ಲಿಯರ್ ಮಾಡೋ ಅಷ್ಟೊತ್ತಿಗೆ ಲೇಟ್ ಆಯಿತು ಅಂತಾಳೆ ಜ್ಯೋತಿ. ಏಯ್ ಜ್ಯೋತಿ, ಸುಳ್ಳು ಹೇಳಬೇಡ, ನಿಮ್ಮ ಅಪ್ಪ ನಾನು ಈ ವಯಸ್ಸಲ್ಲಿ ನಿನ್ನ ತಲೆಯಲ್ಲಿ ಏನೇನು ಓಡುತ್ತೆ ಎಲ್ಲ ನನಗೆ ಗೊತ್ತಾಗುತ್ತೆ, ನಿಜ ಹೇಳು ಎಲ್ಲಿ ಹೋಗಿದ್ದೆ ಅಂತಾರೆ ಚಂದ್ರಕಾಂತ್. ಆಗ ಕಲಾವತಿ ಬಂದು, ಚಂದ್ರು ಏನಾಯಿತು, ಯಾಕೆ ಜ್ಯೋತಿಗೆ ಕೂಗಾಡ್ತಿದ್ದೀರಾ ಅಂತಾಳೆ. ಇವಳು ಸ್ಪೆಷಲ್ ಕ್ಲಾಸ್ ಅಂತ ಸುಳ್ಳು ಹೇಳ್ತಿದ್ದಾಳೆ, ನನಗ್ಯಾಕೋ ಇವಳು ನಮ್ಮ ಕಿವಿಗೆ ಹೂವು ಮುಡಿಸ್ತಿದ್ದಾಳೆ ಅನ್ನಿಸ್ತಿದೆ. ಜ್ಯೋತಿ, ನೀನೇನಾದರೂ ಅಮೂಲ್ಯನ ಥರ ಲವ್ ಗಿವ್ ಅಂತ ಮಾಡ್ತಿದ್ಯಾ? ಅದನ್ನು ಇಲ್ಲಿಗೆ ನಿಲ್ಲಿಸು, ಇಲ್ಲ ಅಂದರೆ ಮಚ್ಚು ತಗೊಂಡು ಕಚ ಕಚ ಅಂತ ಕತ್ತರ್ಸಾಕ್ಬಿಡ್ತೀನಿ ಅಂತಾರೆ ಚಂದ್ರಕಾಂತ್. ಆಗ ಇಂದಿರಾ ಬಂದು, ಸಾಕು ಸುಮ್ಮನಿರ್ರಿ, ಸುಮ್ಮ ಸುಮ್ಮನೆ ನನ್ನ ಮಗಳನ್ನು ಯಾಕೆ ಬೈತಿದ್ದೀರಾ? ಆ ಅಮೂಲ್ಯನ ಅತಿಯಾಗಿ ನಂಬಿ ಕೆಟ್ಟಿದ್ದು ಸಾಕಾಗಿಲ್ವಾ? ಈಗ ಇವಳ ಮೇಲೆ ಸುಮ್ಮನೆ ಅನುಮಾನ ಪಡಬೇಡ್ರಿ ನೀವು. ನನ್ನ ಮಗಳೇನು ಅಂತ ತುಂಬ ಚೆನ್ನಾಗಿ ನನಗೆ ಗೊತ್ತು. ಏನೋ ಕಾಲೇಜಿಂದ ಬರೋದು ಸ್ವಲ್ಪ ಲೇಟ್ ಆಯ್ತಪ್ಪ, ಅದಕ್ಕೆ ಕೋರ್ಟಲ್ಲಿ ನಿಲ್ಲಿಸಿ ವಿಚಾರಣೆ ಮಾಡೋ ಥರ ಮಾಡ್ತಿದ್ದೀರಲ್ಲ ಅಂತಾರೆ ಇಂದಿರಾ. ನೀನು ಅವಳನ್ನು ವಹಿಸ್ಕೊಂಡು ಬರಬೇಡ ಇಂದ್ರ, ಅವಳೇನೂ ಕಮ್ಮಿ ಇಲ್ಲ, ಚೆನ್ನಾಗಿ ಸುಳ್ಳು ಹೇಳೋದನ್ನು ಕಲ್ತಿದ್ದಾಳೆ ಅಂತಾರೆ ಚಂದ್ರಕಾಂತ್. ನನ್ನ ಮಗಳಿಗೆ ಸುಳ್ಳು ಹೇಳೋದರ್ದಿಲ್ಲ ಜ್ಯೋತಿ, ಊಟ ಹಾಕ್ತೀನಿ, ಊಟ ಮಾಡುವೆಯಂತೆ ಅಂತಾರೆ ಇಂದಿರಾ. ಊಟ ಬೇಡ ಅಮ್ಮ, ಲೇಟ್ ಆಯ್ತಲ್ಲ ಅದಕ್ಕೆ ಹೊರಗಡೆ ಊಟ ಮಾಡ್ಕೊಂಡು ಬಂದೆ ಅಂತ ಜ್ಯೋತಿ ಹೋಗ್ತಾಳೆ. ನೋಡಿದ್ರಾ, ಅವಳಿಗೆ ಹಸಿವಾಗಿತ್ತು, ಅದಕ್ಕೆ ಆಚೆ ಹೊರಗಡೆ ಊಟಕ್ಕೆ ಹೋಗಿದ್ದಾಳೆ, ಇಷ್ಟಕ್ಕೆ ಬೈಯೋದಾ ಅಂತಾರೆ ಇಂದಿರಾ. ನೀನು ಯಾಕೋ ಅವಳಿಗೆ ತುಂಬ ಸಲಿಗೆ ಕೊಡ್ತಿದ್ಯಾ, ಮಕ್ಕಳಿಗೆ ಅಪ್ಪ ಅಮ್ಮ ಅಂದರೆ ಸ್ವಲ್ಪನಾದರೂ ಭಯ ಇರಬೇಕು ಅಂತಾರೆ ಚಂದ್ರಕಾಂತ್. ಹೌದಾ, ಅಮೂಲ್ಯಂಗೆ ನಿಮ್ಮಿಬ್ಬರನ್ನ ಕಂಡ್ರೆ ಸಿಕ್ಕಾಪಟ್ಟೆ ಭಯ ಇತ್ತಲ್ವಾ, ಅವಳೇನು ಮಾಡಿದ್ಲು? ನಿಮ್ಮಿಬ್ಬರಿಗೂ ಆಕಾಶ ತೋರಿಸಿ ನಕ್ಷತ್ರ ಎಣ್ಸೋಕೆ ಹೇಳಿ ಆ ಸೈಕಲ್ ಗ್ಯಾಪಲ್ಲಿ ಆ ಶತ್ರು ಮನೆಯವನ್ನ ಮದುವೆ ಮಾಡ್ಕೊಂಡು ಬಂದ್ಲು. ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅಂತ ತಂದೆ ತಾಯಿ ಅನ್ಸ್ಕೊಂಡವರಿಗೆ ಗೊತ್ತಿರಬೇಕು ಅಂತಾಳೆ ಇಂದಿರಾ. ಕಲಾವತಿ ಬೇಜಾರಿಂದ ಹೋಗ್ತಾರೆ. ನೋಡಿ, ಇನ್ನೊಂದು ಸಲ ನನ್ನ ಮಗಳ ಹತ್ರ ಹೀಗೆ ನಡ್ಕೊಂಡ್ರೆ ನಾನು ಸುಮ್ಮನೆ ಇರಲ್ಲ ಅಂತಾಳೆ ಇಂದಿರಾ. ಏನಾದರೂ ಮಾಡ್ಕೊ, ಸಲಿಗೆಯಿಂದ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಿನ್ನ ಸೀಗ್ದಾಕ್ತೀನಿ ಅಂತ ಚಂದ್ರಕಾಂತ್ ಹೋಗ್ತಾರೆ. ಈಚೆ ಗಿರಿಜಾ, ಮೀನಾ, ಕೇಶವ, ವಲ್ಲಭ ಎಲ್ಲ ಕೂತಿರ್ತಾರೆ. ಆಗ ಅಮೂಲ್ಯ ಮೀನಾ ಹತ್ರ, ಅಕ್ಕ ನಾನು ನಿಮಗೇನೋ ಒಂದು ತೋರಿಸ್ಬೇಕು ಅಂತಾಳೆ. ಅಮೂಲ್ಯ ಹೇಳಮ್ಮ ಅಂತಾಳೆ ಮೀನಾ. ಇದು ಮಾಧವ ಭಾವನ ಫೋನ್ ಅಕ್ಕ, ಇದನ್ನು ಚಾರ್ಜ್ ಮಾಡಿ ಆನ್ ಮಾಡಿದ್ನಾ, ನೋಡಿದರೆ ಯಾವುದೋ ಹುಡುಗಿಗೆ ಮೆಸೇಜ್ ಕಳಿಸಿದ್ದಾರೆ, ಕೇಳಿಸ್ಕೊಂಡು ಫುಲ್ ನಗು ಬಂತು, ನೀವು ಕೇಳಿ ಅಂತಾಳೆ ಅಮೂಲ್ಯ. ಏಯ್ ಏನೇ ಕೋತಿ, ಅದು ಬೇರೆಯವ್ರ ಪರ್ಸ್ನಲ್ ಮೆಸೇಜಸ್ನ ನೋಡೋದು ತಪ್ಪು ಕಣೆ ಅಂತಾನೆ ವಲ್ಲಭ. ಆ ಥರದ ಮೆಸೇಜ್ ಅಲ್ಲ, ಕೇಳಿದರೆ ನಿನಗೂ ನಗು ಬರುತ್ತೆ ಅಂತಾಳೆ ಅಮೂಲ್ಯ. ಕೊಡಿಲ್ಲಿ ಅಂತ ಕೇಶವ ಅದನ್ನು ಆನ್ ಮಾಡ್ತಾನೆ. ಆಗ ಅದನ್ನು ಕೇಳಿಸ್ಕೊಂಡು ಅಣ್ಣ ಈ ತರಹ ಎಲ್ಲ ಕವಿತೆ ಬರಿತಾನ, ಅಣ್ಣಂಗೆ ಲವ್ ಇದೆಯಾ ಅಂತಾನೆ ಕೇಶವ. ನಮ್ಮ ಮಾಧವ ನೀನು ಹೇಳ್ತಿರೋ ಹಾಗಲ್ಲ, ಅವನು ತುಂಬ ಮುಗ್ಧ ಅಂತಾರೆ ಗಿರಿಜಾ. ಕರೆಕ್ಟ್, ಅಣ್ಣಂಗೆ ಲವರ್ ಇದ್ದಾರೆ ಅಂದರೆ ನಾನೇ ನಂಬಲ್ಲ. ಆದರೂ ಲವರ್ಗೆ I love you ಅಂತ ಕಳಿಸ್ತಾರೆ. ಆದರೆ ಇವನು ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಅಂತ ಏನೇನೋ ಬರ್ದಿದ್ದಾನೆ, ಇನ್ನೊಂದು ಪ್ಲೇ ಮಾಡೋಣವಾ ಅಂತಾನೆ ಕೇಶವ. ಸಾಕು ನಿಲ್ಲಿಸ್ತೀರಾ, ಏನಿದು ಹುಡುಗಾಟ? ಬೇರೆಯವ್ರ ಪರ್ಸ್ನಲ್ ಮೆಸೇಜ್ ನೋಡೋದೇ ತಪ್ಪು, ಅದ್ರ ಮೇಲೆ ಆಡ್ಕೊಂಡು ನಗ್ತಿರಲ್ಲ, ಸಾಕು ಕೊಡು ಅಂತ ಫೋನ್ ತಗೊಂಡು ಅಮೂಲ್ಯ ಕೈ ಮೇಲೆ ಇಟ್ಟು, ಒಬ್ಬರು ಹೆಲ್ಪ್ ಮಾಡಿದ್ದಾರೆ ಅಂದರೆ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಇರಬೇಕು, ಆಡ್ಕೊಂಡು ನಗೋದಲ್ಲ. ಫ್ಲ್ಯಾಶ್ ಬ್ಯಾಕ್ ಅನ್ನೋದು ಎಲ್ರಿಗೂ ಇರುತ್ತೆ, ಅದು ಅವ್ರ ಪರ್ಸ್ನಲ್ ವಿಷಯ. ಅದನ್ನು ಎಲ್ಲರ ಮುಂದೆ ಕಾಮಿಡಿ ಮಾಡಬೇಕಾಗಿದ್ದರೆ ಚೆನ್ನ ಯೋಚನೆ ಮಾಡು ಚೆನ್ನಾಗಿ, ಐಡಿಯಟ್ ಅಂತ ವಲ್ಲಭ ಹೋಗ್ತಾನೆ. ಅಲ್ಲ, ನಾನು ಇವನ ಮದುವೆ ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಒಂದಿನನೂ ಅಮೂಲ್ಯ ಜೊತೆ ಪ್ರೀತಿಯಿಂದ ಮಾತಾಡಿಸ್ಲೇ ಇಲ್ವಲ್ಲ, ಬರೀ ಯಾವಾಗಲೂ ಬೈತಿರ್ತಾನಲ್ಲ ಅಂತಾನೆ ಕೇಶವ. ಅದು ನಮ್ಮಿಂದ ಮಾವಂಗೆ ಬೇಜಾರಾಗಿದೆ ಅಂತ ವಲ್ಲಭ ಸ್ವಲ್ಪ ಫ್ರಸ್ಟ್ರೇಟ್ ಆಗಿದ್ದಾನೆ ಅಷ್ಟೇ ಕೇಶವ ಅಂತಾಳೆ ಮೀನಾ. ಆಗ ಗಿರಿಜಾ, ಅಮ್ಮು ನೀನು ಇದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ ಅಂತಾರೆ. ಬೆಳಿಗ್ಗೆ ಮೀನಾ ಅಂಗಳಕ್ಕೆ ನೀರು ಹಾಕ್ತಿರ್ತಾಳೆ. ಗಿರಿಜಾ ಕೂತ್ಕೊಂಡು ಯಾವ ರಂಗೋಲಿ ಹಾಕೋದು ಅಂತ ಗೊತ್ತಾಗ್ತಿಲ್ಲ ಅಂತಾರೆ. ಅತ್ತೆ ಇವತ್ತು ಹಬ್ಬ, ಇವತ್ತು ನೀವು ಹೇಳಿದ ಹೀಗೆ ಹೇಳಿದರೆ ಹೇಗೆ ಅಂತಾಳೆ ಮೀನಾ. ಹೌದಾ, ಏನು ಹಬ್ಬ ಅಂತಾರೆ ಗಿರಿಜಾ. ಅಮ್ಮನ ಹುಟ್ಟಿದ ಹಬ್ಬ ಅಂತಾಳೆ ಮೀನಾ. ಹೌದಾ, ಹಾಗಿದ್ರೆ ನೀನು ಈಗಲೇ ಅಮ್ಮನ ಮನೆಗೆ ಹೋಗಿ ಅಮ್ಮಂಗೆ ಶುಭಾಶಯ ಹೇಳಿ ಇವತ್ತೆಲ್ಲ ಅಮ್ಮನ ಜೊತೆನೇ ಇರು, ನೋಡ್ತಾ ಇರು, ನಿನ್ನ ಮೇಲಿರೋ ಕೋಪ ಎಲ್ಲ ತಟ್ಟಂತ ಇಳಿದು ಹೋಗುತ್ತೆ ಅಮ್ಮಂಗೆ ಅಂತಾರೆ ಗಿರಿಜಾ. ಅವತ್ತೇ ಅವ ಅತ್ತೆ ಇವತ್ತು ನಿಮ್ಮಮ್ಮನ ಹುಟ್ಟಿದ ದಿನ ಅಂತಾಳೆ ಮೀನಾ. ಅಮ್ಮ ಹುಟ್ಟಿದ ದಿನ ಇವತ್ತೆಲ್ಲ ಕಣೆ ಅಂತಾರೆ ಗಿರಿಜಾ. ಆಗ ಅಮೂಲ್ಯ ಬಂದು ಗುಡ್ ಮಾರ್ನಿಂಗ್ ಅತ್ತೆ ಅಕ್ಕ, ಯಾರ್ದು ಬರ್ತಡೇ ಅಂತ ಹೇಳ್ತಿದ್ರಿ, ಯಾರ್ದು ಅಂತಾಳೆ ಅಮೂಲ್ಯ. ನಿಮ್ಮ ಅಮ್ಮಂದೇ ಬರ್ತಡೇ ಅಮ್ಮು ಅಂತಾಳೆ ಮೀನಾ. ಏಯ್ ತರಲೆ, ಏನಾಗಿದೆ ಇವತ್ತು ನಿನಗೆ? ನಮ್ಮ ಅಮ್ಮನ ಹುಟ್ಟಿದ ಹಬ್ಬ ಅಂತೀಯಾ, ನಿಮ್ಮ ಅಮ್ಮನ ಹುಟ್ಟಿದ ಹಬ್ಬ ಅಂತೀಯಾ, ಅಮ್ಮ ಹುಟ್ಟಿದ ಅಮ್ಮನ ಹಬ್ಬ ಹುಟ್ಟಿದ ಹಬ್ಬ ಅಂತೀಯಾ, ಏನೂ ಅರ್ಥ ಆಗ್ತಿಲ್ಲ ಅಂತಾರೆ ಗಿರಿಜಾ. ಇವತ್ತು kannada ರಾಜ್ಯೋತ್ಸವ, ನಮ್ಮ ಭುವನೇಶ್ವರಿ ತಾಯಿ ಹುಟ್ಟಿದ ದಿನ ತಾನೇ ಅಂತಾಳೆ ಮೀನಾ. ಹೌದಲ್ವಾ ಅಂತಾರೆ ಗಿರಿಜಾ. ಇವತ್ತು ಹಬ್ಬಕ್ಕೆ ಸ್ಪೆಷಲ್ ರಂಗೋಲಿ ಹಾಕೋಣವಾ, ಕನ್ನಡದ ಬಗ್ಗೆ ನಮಗಿರೋ ಪ್ರೀತಿನ ರಂಗೋಲಿ ಮೂಲಕ ತೋರಿಸೋಣ ಅಂತಾಳೆ ಮೀನಾ. ನಾನು ಬರ್ತೀನಿ ಅಂತಾಳೆ ಅಮೂಲ್ಯ. ಅತ್ತೆ ಬಣ್ಣ ತರ್ತೀನಿ ಅಂತ ಮೀನಾ ಒಳಗೋಗಿ ಬಣ್ಣ ತರ್ತಾಳೆ. ಮೂರು ಜನ ಸೇರಿ ರಂಗೋಲಿ ಹಾಕಿ kannada ರಾಜ್ಯೋತ್ಸವದ ಶುಭಾಶಯಗಳು ಅಂತ ಬರೆದು kannada ರಾಜ್ಯೋತ್ಸವದ ಶುಭಾಶಯಗಳು ಅಂತಾರೆ. ಈಚೆ ಗಿರಿಜಾ ಮನೆ ಒಳಗೆ ಬಂದು ಎರಡೆರಡು ನಿಮಿಷ ಅಮ್ಮು ನಿನಗೆ ಟೀ ಮಾಡಿಕೊಡ್ತೀನಿ ಅಂತಾರೆ. ಅಯ್ಯೋ ಬೇಡ ಅತ್ತೆ, ನಾನೇ ಮಾಡ್ಕೋತೀನಿ ಅಂತಾಳೆ ಅಮೂಲ್ಯ. ಮುಂದೆ ನೀನು ಮಾಡೋದು ಎಲ್ಲ ಇದ್ದಿದ್ದೆ, ಎರಡು ದಿನ ಆರಾಮಾಗಿರು ಅಂತಾರೆ ಗಿರಿಜಾ. ಬೇಡ ಅತ್ತೆ, ನಾನೇ ಮಾಡ್ತೀನಿ ಅಂತಾಳೆ ಅಮೂಲ್ಯ. ಸರಿ ಹಾಗಿದ್ರೆ ನಾನು ತಿಂಡಿಗೆ ರೆಡಿ ಮಾಡ್ತೀನಿ ಅಂತಾರೆ ಗಿರಿಜಾ. ಅತ್ತೆ ಈ ಟೀ ಮಾಡೋದು ಹೆಂಗತ್ತೆ ಅಂತಾಳೆ ಅಮೂಲ್ಯ. ಏಯ್ ಅಮ್ಮು, ನಿನಗೆ ಟೀ ಮಾಡೋಕ್ಕೂ ಗೊತ್ತಿಲ್ವೇನೆ ಅಂತಾರೆ ಗಿರಿಜಾ. ಇಲ್ಲ ಅಂತಾಳೆ ಅಮೂಲ್ಯ. ಅಂದರೆ ನಿನಗೆ ಅಡುಗೆನೂ ಬರಲ್ವಾ ಅಂತಾರೆ ಗಿರಿಜಾ. ಬರಲ್ಲ ಅತ್ತೆ ಅಂತಾಳೆ ಅಮೂಲ್ಯ. ರಾಮ ರಾಮ, ಹಾಗಿದ್ರೆ ಅವತ್ತು ಒಂದಿನ ಬೆಳದಿಂಗಳು ಊಟ ಮಾಡೋಣ ಅಂತ ಮನೆಯವರನ್ನೆಲ್ಲ ಕೂರಿಸಿ ನಾನೇ ಊಟ ಮಾಡಿದ್ದು ಅಂತ ಅವರಿಗೆಲ್ಲ ಬಡಿಸ್ತಿದ್ಯಲ್ಲ, ಆ ಅಡುಗೆ ಯಾರು ಮಾಡಿದ್ದು ಅಂತಾರೆ ಗಿರಿಜಾ. ಅದು ಅಮ್ಮ ಎಲ್ಲ ಅಡುಗೆ ಮಾಡಿದ್ಲಾ, ಅಪ್ಪ ಚಿಕ್ಕಪ್ಪನ ಮುಂದೆ ಬಿಲ್ಡಪ್ ತಗೊಳ್ಳೋಣ ಅಂತ ನಾನೇ ಮಾಡಿದ್ದು ಅಂದೆ ಅಂತಾಳೆ ಅಮೂಲ್ಯ. ರಾಮ ರಾಮ, ಎಂಥ ಸುಳ್ಬುರ್ಕಿನೇ ನೀನು ಅಂತಾರೆ ಗಿರಿಜಾ. ಸಾರಿ ಅತ್ತೆ ಅಂತಾಳೆ ಅಮೂಲ್ಯ. ಅಯ್ಯೋ ನನ್ನ ಮುದ್ದು ಬಂಗಾರಿ, ಅಡುಗೆ ಕಲಿತ್ರೆ ಆಯಿತು, ಏನು ಅವಸರ, ಈಚೆ ಬಾ ಟೀ ಮಾಡ್ತೀನಿ ಅಂತಾಳೆ ಅಂತಾರೆ ಗಿರಿಜಾ. ಅಮೂಲ್ಯ ಬೇಡ ಅತ್ತೆ, ನೀವು ಹೇಳ್ಕೊಡಿ ನಾನೇ ಮಾಡ್ತೀನಿ ಅಂತಾಳೆ. ಗಿರಿಜಾ ಹೇಳ್ಕೊಡ್ತಾರೆ. ಅಮೂಲ್ಯ ಟೀ ಮಾಡ್ತಾಳೆ. ಆಗ ಮೀನಾ ಬಂದು ಅತ್ತೆ ಸೊಸೆ ಸೇರಿಕೊಂಡು ಏನು ಮಾಡ್ತಿದ್ದೀರಾ ಅತ್ತೆ, ಇದು ಮೋಸ, ಪುಟ್ಟ ಸೊಸೆ ಬಂದ ಮೇಲೆ ದೊಡ್ಡ ಸೊಸೆನ ಮರ್ತ್ಬಿಟ್ಟಿದ್ದೀರಾ ಅಲ್ವಾ, ಇರಲಿ ಇರಲಿ ಅಂತಾಳೆ ಮೀನಾ. ಮೀನಾ, ನಿನ್ನ ಈ ತಂಗಿಗೆ ಟೀ ಮಾಡೋಕ್ಕೂ ಬರಲ್ವಂತೆ ಕಣೆ, ಇಷ್ಟೊತ್ತು ಅದನ್ನೇ ಹೇಳ್ಕೊಡ್ತಿದ್ದೆ ಅಂತಾರೆ ಗಿರಿಜಾ. ಹಾಗಿದ್ರೆ ನಾನು ಸೂಪರ್ ಅತ್ತೆ, ನಿಮಗೆ ಕಷ್ಟ ಆಗಬಾರ್ದು ಅಂತ ಕೇಶವನ ಮದುವೆ ಆಗೋಕ್ಕೂ ಮುಂಚೆ ನಾನು ಎಲ್ಲ ಥರ ಅಡುಗೆನೂ ಕಲ್ತ್ಬಿಟ್ಟಿದ್ದೀನಿ ಅಂತಾಳೆ ಮೀನಾ. ಏನು ಜಂಬ ಕೊಚ್ಕೋತಿದ್ದೇನೆ, ಅಮ್ಮನೂ ಏನು ಕಮ್ಮಿ ಇಲ್ಲ, ಈಗ ಟೀ ಹೇಳ್ಕೊಟ್ಟಿದ ತಕ್ಷಣ ಎಷ್ಟು ಬೇಗ ಮಾಡಿದ್ಲು ಜಾಣ ಮರಿ ಅಂತಾರೆ ಗಿರಿಜಾ. ಆಗ ನಂದನ್ ಹಾಲ್ಗೆ ಬಂದು ಗಿರಿಜಾ ಟೀ ಕೊಡು ಅಂತಾರೆ. ಹಾಂ ಅಂತಾರೆ ಗಿರಿಜಾ. ಅಮ್ಮು, ನೀನು ಎಷ್ಟು ಚೆನ್ನಾಗಿ ಟೀ ಮಾಡು, ಅಡುಗೆ ಮಾಡು, ಹೊರಗೆ ಕೂತಿದ್ದಾರಲ್ಲ ಮಿಲಿಟ್ರಿ ಮಾವ, ಅವರನ್ನು ಮೆಚ್ಚಿಸೋಕೆ ಸಾಧ್ಯನೇ ಇಲ್ಲ ಅಂತಾಳೆ ಮೀನಾ. ಯಾಕೆ ಅಂತಾಳೆ ಅಮೂಲ್ಯ. ಅವ್ರ ಮುದ್ದು ಹೆಂಡತಿ ಅಡುಗೆ ಮಾಡಿದರೆ ಮಾತ್ರ ತಿನ್ನೋದು, ಆದರೆ ನಾನು ಅಡುಗೆನ ಕದ್ದು ಮುಚ್ಚಿ ಮಾಡಿ ಬಡಿಸ್ತೀನಿ ಅಂತಾಳೆ ಮೀನಾ. ಅಮ್ಮು, ಇವಾಗ ನೀನು ಟೀ ಮಾಡಿದ್ಯಲ್ಲ, ನಿಮ್ಮ ಮಾವಂಗೆ ನೀನು ಹೋಗಿ ಟೀ ಕೊಡು, ಮಾವಂಗೆ ನೆತ್ತಿಗೆ ಹೋಗಿರೋ ಕೋಪ ತಣ್ಣಗಾಗುತ್ತೆ ಅಂತಾರೆ ಗಿರಿಜಾ. ಇದು ಡಬ್ಬ ಐಡಿಯಾ ಅಂತಾಳೆ ಮೀನಾ. ಏನಿಲ್ಲ ಅಂತಾರೆ ಗಿರಿಜಾ. ಅತ್ತೆ, ನಾನು ಮಾಡಿದ ಅಡುಗೆ ಬಡಿಸ್ತೀನಿ ಅಂದರೆ ಮಾವ ಕೋಪ ಮಾಡ್ಕೋತಾರೆ, ಬೇಡ ಅಂತೀರಾ, ಇವಳು ಅಣ್ಣನ ಮಗಳು ಅಂತ ಸ್ಪೆಷಲ್ಲಾಗಿ ಹೇಳ್ತಿದ್ದೀರಾ, ಟೀ ನಾನೇ ತಗೊಂಡು ಹೋಗಿ ಕೊಡ್ತೀನಿ ಅಂತಾಳೆ ಮೀನಾ. ದಡ್ಡಿ ಕಣೆ ನೀನು, ನಿಮ್ಮ ಮಾವ ನಿನ್ನ ಯಾವತ್ತೂ ಮೆಚ್ಕೊಂಡಿದ್ದಾರೆ, ನಿನ್ನ ಮುಂದೆ ಅದನ್ನು ತೋರಿಸ್ತಿಲ್ಲ ಅಷ್ಟೇ, ಅದಕ್ಕೂ ಒಂದು ಕಾಲ ಬರುತ್ತೆ, ಅಮ್ಮು ಟೀ ತಗೊಂಡೋಗು ಅಂತಾರೆ ಗಿರಿಜಾ. ಅಮೂಲ್ಯ ಭಯದಿಂದ ಟೀನ ತಗೊಂಡೋಗ್ತಾಳೆ. ವಾಪಸ್ ತಿರುಗಿ ಆಗಲ್ಲ ಅಂತ ಸನ್ನೆ ಮಾಡ್ತಾಳೆ. ಹೋಗು ಅಂತಾರೆ ಗಿರಿಜಾ. ಅಮೂಲ್ಯ ಭಯದಿಂದ ಬರುವಾಗ ಟೀ ಗ್ಲಾಸ್ ಕೆಳಗಡೆ ಬಿದ್ದು ನಂದನ್ ಶರ್ಟ್ ಎಲ್ಲ ಟೀ ಆಗುತ್ತೆ. ಸಿಟ್ಟಿಂದ ನಂದನ್ ಗಿರಿಜಾ ಅಂತ ಕೂಗ್ತಾರೆ. ರೀ ಅಂತ ಗಿರಿಜಾ ಬಂದು ಅಯ್ಯಯ್ಯೋ ಅಂತಾರೆ. ಯಾರ್ಯಾರು ಯಾವ್ಯಾವ ಸ್ಥಾನದಲ್ಲಿರಬೇಕು ಅಲ್ಲಿರಬೇಕು, ಹಾಗಿದ್ರೇ ಚಂದ, ಅದನ್ನು ಬಿಟ್ಟು ನನ್ನ ಮೆಚ್ಚಿಸೋಕೆ ಅತಿರೇಕ ಮಾಡೋ ಅವಶ್ಯಕತೆ ಇಲ್ಲ, ಅದು ನನಗೆ ಇಷ್ಟನೂ ಆಗೋದಿಲ್ಲ, ಅರ್ಥ ಆಯ್ತೇನೆ, ಶರ್ಟ್ ಎಲ್ಲ ಹಾಳಾಗೋಯ್ತು ಅಂತ ನಂದನ್ ಹೋಗ್ತಾರೆ. ಆಗ ಗಿರಿಜಾ ಮೀನಾ ಇಬ್ಬರು ಮೀ ಅಮೂಲ್ಯ ಹೆಗಲ ಮೇಲೆ ಕೈ ಇಟ್ಟು ಅಮ್ಮು ಅಂತಾರೆ. ಬಿ ಪಿ ಅಂದರೆ ಇದೇನಾ ಅತ್ತೆ, ನಾನು ಇವತ್ತೇ ಫಸ್ಟ್ ಇಷ್ಟು ಹತ್ರದಿಂದ ನೋಡ್ತಿರೋದು ಅಂತಾಳೆ ಅಮೂಲ್ಯ. ಈಚೆ ಮೀನಾ ಆಫೀಸಲ್ಲಿ ರಾಜ್ಯೋತ್ಸವಕ್ಕೆ ದೀಪ ಹಚ್ಚಿ ಫೋಟೋಗೆ ಹಾರನ ಹಾಕಿರ್ತಾರೆ. ಆಗ ಮೀನಾ, kannada ರಾಜ್ಯೋತ್ಸವ ಅಂದರೆ ಇಷ್ಟೇನಾ, ದೀಪ ಹಚ್ಕೊಂಡು ಫೋಟೋಗೆ ಹಾರ ಹಾಕೋದು, ಧ್ವಜ ಹಾರಿಸೋದು ಅಂತಾಳೆ ಮೀನಾ. ಮತ್ತೇನು ಮಾಡಬೇಕು ಅಂತಾರೆ ಒಬ್ಬರು. ನಾವು kannada ಪುಸ್ತಕಗಳನ್ನು ಇವತ್ತು ವಿಶೇಷ ರಿಯಾಯಿತಿನಲ್ಲಿ ಮಾರಾಟ ಮಾಡೋಣ, ಪುಸ್ತಕ ಓದೋ ಆಸಕ್ತಿ ಇರೋರು ಬಂದು ತಗೊಂಡು ಹೋಗ್ತಾರೆ, ಆಸಕ್ತಿ ಇಲ್ಲದೆ ಇರೋರಿಗೆ ಆಸಕ್ತಿ ಬರೋ ಥರ ಮಾಡಿ ಅದರಿಂದ ಬಂದಿರೋ ದುಡ್ಡನ್ನು ಕನ್ನಡಕ್ಕೋಸ್ಕರ ಖರ್ಚು ಮಾಡೋಣ, ಏನಂತೀರಾ ಅಂತಾಳೆ ಮೀನಾ. ಹಾಗೆ ಮಾಡೋಣ ಅಂತಾರೆ ಎಲ್ಲರೂ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಸ ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.